ಹಲೋ ಫ್ರೆಂಡ್ಸ್, ಮಳೆಗಾಲದಲ್ಲಿ ನರ್ಸರಿಯಿಂದ ಯಾವ್ಯಾವ ಗಿಡಗಳನ್ನ ತಂದು ಬೆಳಿಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಎಲ್ರಿಗೂ ಗೊತ್ತಿರೋ ಹಾಗೆ ಮಳೆಗಾಲನ ಗ್ರೋಯಿಂಗ್ ಪೀರಿಯಡ್ ಅಂತಲೇ ಹೇಳ್ತಾರೆ. ಯಾವುದೇ ಗಿಡ ನೆಟ್ಟರೂ ಕೂಡ ಚೆನ್ನಾಗಿ ಚಿಗುರು ಬರುತ್ತೆ, ಬೇರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಡೇಲಿಯಾ ಗಿಡದ ಬಲ್ಬ್ಸ್ ಬಗ್ಗೆ ನೀವು ಕಮೆಂಟ್ಸಲ್ಲಿ ಯಾವಾಗಲೂ ಕೇಳ್ತಾನೆ ಇರ್ತೀರ. ಮೊದಲು ಎಲ್ಲ ನರ್ಸರಿಗಳಲ್ಲೂ ಈ ಡೇಲಿಯಾ ಬಲ್ಬ್ಸ್ ಈಸಿಯಾಗಿ ಸಿಗ್ತಾ ಇತ್ತು. ಇವಾಗ ಬಲ್ಬ್ಸ್ ಬರ್ತಾ ಇಲ್ಲ, ಆದರೆ ಡೇಲಿಯಾದಲ್ಲೇ ಹೈಬ್ರಿಡ್ ಗಿಡಗಳೇ ಸಿಗುತ್ತೆ, ಹೂವಿರೋ ಅಂಥ ಗಿಡಗಳೇ ಸಿಗುತ್ತೆ. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಗ್ಲ್ಯಾಡಿಯೋಲಸ್ ಬಲ್ಬ್ಸ್. ಈ ಡೇಲಿಯಾ ಮಳೆಗಾಲದಲ್ಲಿ ಹೂ ಬಿಡೋ ಅಂಥ ಗಿಡ. ಭೂಮಿಯಲ್ಲಿ ಹಾಕಿರೋರು ನೀವು ಆ ಬಲ್ಬ್ಸ್ನ ಭೂಮಿ ಒಳಗೆ ಬಿಟ್ಟಾಗ ಮಳೆ ಶುರುವಾದ ತಕ್ಷಣ ಅದರಲ್ಲಿ ಅದಷ್ಟಕ್ಕದು ಗಿಡ ಬಂದುಬಿಟ್ಟು ಅದರಲ್ಲಿ ಹೂ ಬರುತ್ತೆ. ಮಳೆಗಾಲ ಅಂದರೆ ತಕ್ಷಣ ನೆನಪಾಗೋದು ಈ ರೈನ್ ಲಿಲೀಸ್ ಗಿಡಗಳನ್ನ. ಈ ರೈನ್ ಲಿಲೀಸ್ ಗಿಡಗಳಲ್ಲಿ ಹೂ ಬಂದಿರೋ ಅಂಥದ್ದೇ ನರ್ಸರಿಗಳಲ್ಲಿ ಪಾಟ್ಗಳಲ್ಲಿ ಹಾಕಿಟ್ಕೊಂಡಿರ್ತಾರೆ. ಆ ಪಾಟ್ಗಳನ್ನ ನೀವು ಹಾಗೆ ತಂದಿಟ್ಕೋಬಹುದು. ಈ ರೈನ್ ಲಿಲೀಸ್ ಹೂವಿನ ಕಲರು ತುಂಬ ಚೆನ್ನಾಗಿರುತ್ತೆ, ಪ್ಯೂರ್ ವೈಟ್ ಇರುತ್ತೆ. ಮಳೆ ಬಂದ ತಕ್ಷಣ ಈ ಹೂವೆಲ್ಲ ಈ ರೀತಿ ಮುದ್ದೆ ಆಗುತ್ತೆ. ಇವಾಗ ನಿಮಗೆಲ್ಲಾದರೂ ಬಲ್ಬ್ ಸಿಕ್ಕಿದ್ರೆ ತಂದು ಇಟ್ಕೋಬೋದು, ಇಲ್ಲಾಂದರೆ ನರ್ಸರಿಗಳಲ್ಲಿ ಹೂವಿರೋ ಅಂಥ ಪಾಟ್ಗಳೇ ಸಿಗುತ್ತೆ, ಅದನ್ನೇ ತಂದಿಟ್ಕೋಬಹುದು. ಮಳೆಗಾಲ ಅಂದ ತಕ್ಷಣ ಬಲ್ಬ್ಸಿಂದ ಬೆಳೆಯುವಂಥ ಇನ್ನೊಂದು ಗಿಡ ಯಾವುದು ಅಂತ ಅಂದರೆ ಕೆಲಾಡಿಯಮ್ಸ್. ಇದರದ್ದು ಗೆಡ್ಡೆಗಳನ್ನ ಹೇಗೆ ಹಾಕೋದು ಅಂತ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಇನ್ನೂ ಫಾಲಿಯೇಜಸ್ ಬಂದಿಲ್ಲ, ಬಂದಮೇಲೆ ನಾನು ತೋರಿಸ್ತೀನಿ. ಈ ಕೆಲಾಡಿಯಮ್ಸ್ ರೈನ್ ಲಿಲೀಸ್ ಥರ ತುಂಬ ಫಾಸ್ಟಾಗಿ ಬೆಳೆಯಲ್ಲ, ಫೋರ್ಟಿ ಫೈವ್ ಡೇಸ್ ಆದರೂ ತಗೊಳತ್ತೆ. ರೈನ್ ಲಿಲೀಸ್ ಎಲ್ಲ ತುಂಬ ಬೇಗ ಒಂದು ವಾರದೊಳಗೆ ಫಾಲಿಯೇಜಸ್ ಬಂದು ಹೂ ಬರೋಕ್ಕೆ ಶುರುವಾಗುತ್ತೆ. ಕೆಲಾಡಿಯಮ್ಸ್ ತುಂಬ ಹೈ ಹ್ಯುಮಿಡಿಟಿಯಲ್ಲಿ ಬೆಳೆಯುವಂಥ ಗಿಡ, ಹಾಗಾಗಿ ಇದನ್ನು ಮಳೆಗಾಲದಲ್ಲಿ ಬೆಳೀತಾರೆ. ಇದರಲ್ಲಿ ಹೈಬ್ರಿಡಲ್ಲಿ ತುಂಬ ಚೆನ್ನಾಗಿರೋ ಅಂಥ ಫಾಲಿಯೇಜಸ್ ಬರುತ್ತೆ. ಈಗಾಗಲೇ ನರ್ಸರಿಗಳಲ್ಲಿ ಆ ಗಿಡಗಳೆಲ್ಲ ಬಂದಿರುತ್ತೆ. ಈ ಕೆಲಾಡಿಯಮ್ಸ್ ಆಗಿರ್ಬೋದು ಅಥವಾ ಅಲೋಕೇಶಿಯಾ ಆಗಿರ್ಬೋದು, ಗಾರ್ಡನಲ್ಲಿ ಹೂವಿರಲೇಬೇಕು ಅಂತ ಇಲ್ಲ, ತನ್ನ ಎಲೆಗಳಿಂದನೇ ಗಾರ್ಡನ್ನ ಸೌಂದರ್ಯನ ಹೆಚ್ಚು ಮಾಡುತ್ತೆ. ಅಲೋಕೇಶಿಯಾ ಕೂಡ ಕೆಲಾಡಿಯಂ ಥರನೇ ಮಳೆಗಾಲದಲ್ಲಿ ಹ್ಯೂಮಿಡ್ ವೆದರಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸಮ್ಮರಲ್ಲಿ ತುಂಬ ಹೀಟ್ ಇದ್ದಿದ್ದರಿಂದ ಎಲೆಗಳೆಲ್ಲ ಈ ರೀತಿಯಾಗಿತ್ತು. ಇವೆರಡು ಪಾಟಲ್ಲಿ ಇನ್ನೂ ಚಿಕ್ಕದಾಗೇ ಇದೆ, ಇದೊಂದು ಪಾಟಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇನ್ನು ಮಳೆಗಾಲದಲ್ಲಿ ಇದು ಚೆನ್ನಾಗಿ ಬೆಳೆಯುತ್ತೆ. ಇನ್ನು ಇಂಡೋರಲ್ಲಿ ಬೆಳೆಯುವಂಥ ಗಿಡಗಳನ್ನ, ಶೇಡಲ್ಲಿ ಬೆಳೆಯುವಂಥ ಗಿಡಗಳನ್ನ, ಯಾವುದೇ ಗಿಡಗಳನ್ನ ನೀವು ನರ್ಸರಿಯಿಂದ ತಗೊಂಡು ಬಂದು ಬೆಳಿಬೋದು. ಇವಾಗ ಹ್ಯೂಮಿಡ್ ವೆದರಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ, ನೀರು ಕೂಡ ಜಾಸ್ತಿ ಬೇಕಾಗಲ್ಲ. ಇಂಡೋರಲ್ಲಿ ಇಡುವಂಥ ಗಿಡಗಳಿಗೆ ವಾರದಲ್ಲಿ ಒಂದು ಸಲ ನೀರು ಹಾಕಿದರೆ ಸಾಕಾಗುತ್ತೆ. ಕೆಲೇತಿಯಾದಲ್ಲಿ ಎಲ್ಲ ವೆರೈಟೀಸು ಹಾಗೆ ಫಿಲೋಡೆಂಡ್ರಾನಲ್ಲಿ ಕೂಡ ಎಲ್ಲ ವೆರೈಟೀಸ್ ಗಿಡಗಳನ್ನ ನೀವು ನರ್ಸರಿಯಿಂದ ಇವಾಗ ತಗೊಂಡು ಬಂದು ಬೆಳಿಬೋದು.
ಈ ಕೆಲೇತಿಯ ಗಿಡಗಳಿಗೆ ತುಂಬ ಹೀಟ್ ಇರೋ ಅಂಥ ಜಾಗ, ತುಂಬ ಬಿಸಿಲಿರೋ ಅಂಥ ಜಾಗ ಆಗಲ್ಲ. ಹಾಗಾಗಿ ಸಮ್ಮರಲ್ಲಿ ಇದೆಲ್ಲ ಬ್ರೌನ್ ಸ್ಪಾಟ್ಸ್ ಆಗಿರೋ ಅಂಥದ್ದು. ಇನ್ನು ನೆಕ್ಸ್ಟ್ ಬರೋ ಅಂಥ ಎಲೆಗಳೆಲ್ಲ ತುಂಬ ಚೆನ್ನಾಗಿ ಗ್ರೀನ್ ಆಗಿ ಬರುತ್ತೆ. ಇದೇ ಗಿಡದಲ್ಲಿ ಇವಾಗ ಹೊಸದಾಗಿ ಬರ್ತಾ ಇರೋ ಎಲೆಗಳನ್ನ ನೋಡಿ, ಇದರಲ್ಲಿ ಸ್ವಲ್ಪ ಕೂಡ ಬ್ರೌನ್ ಇಲ್ಲ, ಪೂರ್ತಿ ಗ್ರೀನ್ ಆಗಿದೆ. ತುಂಬ ಫ್ರೆಶ್ ಆಗಿ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿರೋ ಎಲ್ಲ ಪಾಟ್ಗಳನ್ನ ನೋಡಿ, ಎಲ್ಲದರಲ್ಲೂ ಹೊಸ ಎಲೆಗಳು ಬರ್ತಾ ಇದೆ. ಇವಾಗ ನೀವು ನರ್ಸರಿಯಿಂದ ಈ ಕೆಲಾತಿಯದಲ್ಲಿ ಯಾವುದೇ ಗಿಡ ತಂದರೂ ಕೂಡ ಹೊಸ ಗ್ರೋತ್ ಬರುತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಓಲಿಯಾಂಡರ್ ಗಿಡಗಳನ್ನೆಲ್ಲ ಕಟ್ಟಿಂಗ್ ಮಾಡಿಬಿಟ್ಟು ಆ ಕಟ್ಟಿಂಗ್ನ ಅದೇ ಪಾಟ್ಗಳಲ್ಲಿ ನೆಟ್ಟಿದ್ದೀನಿ. ಆ ನೆಟ್ಟಿರೋ ಕಟ್ಟಿಂಗ್ಗಳಲ್ಲೆಲ್ಲ ಇವಾಗ ಹೊಸ ಚಿಗುರು ಬಂದಿದೆ. ಇವಾಗ ಇದರಲ್ಲಿ ಜಾಸ್ತಿ ಹೂ ಬರದೆ ಹೋದರೂ ನೆಕ್ಸ್ಟ್ ಹೂ ಬಂದಾಗ ಜಾಸ್ತಿ ಹೂ ಬರಲಿ ಅಂತ ಎಲ್ಲ ಕಟ್ಟಿಂಗ್ಗಳನ್ನು ಇವಾಗಲೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾವೆಲ್ಲಿ ಕಟ್ಟಿಂಗ್ ಮಾಡಿರ್ತೀವಿ ಅದ್ರ ಅಕ್ಕಪಕ್ಕ ಹೊಸ ಬ್ರಾಂಚಸ್ ಬರುತ್ತೆ. ಹೆಚ್ಚು ಬ್ರಾಂಚಸ್ ಇದ್ದಷ್ಟು ಜಾಸ್ತಿ ಹೂ ಬರುತ್ತೆ. ಹಾರ್ಡಿ ಪ್ಲ್ಯಾಂಟ್ಸ್ ಯಾವುದೇ ಇದ್ರೂ, ದಾಸವಾಳ ಆಗಿರ್ಬೋದು, ಓಲಿಯಾಂಡರ್, ಪ್ಲುಮೇರಿಯಾ ಯಾವುದೇ ಗಿಡಗಳಿದ್ರೂ ಕೂಡ ಇವಾಗ ನೀವು ಕಟ್ಟಿಂಗ್ ಮಾಡಿಕೊಂಡ್ರೆ ಅದರಲ್ಲಿ ಹೊಸ ಚಿಗುರು ಬರುತ್ತೆ, ಹೊಸ ಬ್ರಾಂಚಸ್ ಕೂಡ ತುಂಬ ಬೇಗ ಬರುತ್ತೆ. ದಾಸವಾಳ ಗಿಡಗಳನ್ನ ನರ್ಸರಿಯಿಂದ ತಂದು ಬೆಳಿಬೇಕು ಅಂತ ಇದ್ದರೆ ಇವಾಗ ಬೆಸ್ಟ್ ಸೀಸನ್ ಅಂತಲೇ ಹೇಳ್ಬೋದು. ಮಳೆಗಾಲದಲ್ಲಿ ದಾಸವಾಳದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಗ್ರೌಂಡಲ್ಲಿ ದಾಸವಾಳ ಗಿಡ ಹಾಕಿಸ್ಬೇಕು ಅನ್ನೋ ಪ್ಲ್ಯಾನ್ ಇರೋರು ಇವಾಗ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಅಥವಾ ಪಾಟಲ್ಲಿ ದೊಡ್ಡ ಗಿಡ ಆಗಿದ್ದು ಅದನ್ನು ನೀವು ನೆಲಕ್ಕೆ ಚೇಂಜ್ ಮಾಡಬೇಕು ಅಂತ ಇದ್ದರೆ ಇವಾಗ ಹಾಕಿದರೆ ತುಂಬ ಚೆನ್ನಾಗಿ ಅದು ಗ್ರೋ ಆಗುತ್ತೆ. ಮಾಸ್ ರೋಸ್ ಗಿಡಗಳು, ಪೋರ್ಚುಲಕ ಅಥವಾ ಪರ್ಸ್ಲೇನ್ ಅಂತ ಹೇಳ್ತೀವಲ್ಲ, ಮಳೆ ಸ್ವಲ್ಪ ಕಡಿಮೆ ಇರೋವಂಥ ಏರಿಯಾಗಳಲ್ಲಿ ಇವಾಗಲೂ ಕೂಡ ಈ ಮಾಸ್ ರೋಸ್ ಗಿಡಗಳನ್ನ ನೀವು ನರ್ಸರಿಯಿಂದ ತರ್ಬೋದು. ನಮಗೆ ಮಳೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇದರಲ್ಲಿ ಹೂ ಅರಳಿದ್ರೂ ಕೂಡ ಅದು ತುಂಬ ಬೇಗ ಮುದ್ದೆ ಆಗುತ್ತೆ. ಈ ಮಾಸ್ ರೋಸ್ ಗಿಡಗಳಲ್ಲಿ ಮಳೆಗಾಲದಲ್ಲಿ ಕೂಡ ಡೈಲಿ ಹೂ ಬರ್ತಾ ಇರತ್ತೆ. ಈ ರೀತಿ ಜಿಂಜರ್ ಲಿಲ್ಲಿ ಫ್ಯಾಮಿಲಿಗೆ ಸೇರಿರುವಂಥ ಗಿಡಗಳನ್ನ ಕೂಡ ಇವಾಗ ಮಳೆಗಾಲದಲ್ಲಿ ಬೆಳಿಬಹುದು. ಜಿಂಜರ್ ಟಾರ್ಚ್ ಆಗಿರ್ಬೋದು, ಜಿಂಜರ್ ಲಿಲ್ಲಿ ಆಗಿರ್ಬೋದು, ಮಳೆಯಲ್ಲಿ ಇದು ತುಂಬ ಬೇಗ ಮಲ್ಟಿಪಲ್ ಆಗುತ್ತೆ. ಈ ಗಿಡಗಳನ್ನ ಪಾಟಲ್ಲಿ ಹಾಕೋದಿದ್ರೆ ತುಂಬ ದೊಡ್ಡ ಪಾಟ್ ಬೇಕಾಗುತ್ತೆ. ಹಾಗಾಗಿ ಹೆಚ್ಚಾಗಿ ಈ ಗಿಡಗಳನ್ನೆಲ್ಲ ಗ್ರೌಂಡಲ್ಲೇ ಹಾಕ್ಕೊಳ್ತಾರೆ. ಈ ಹೆಲಿಕೋನಿಯ ಗಿಡಗಳಿಗೆ ಕೂಡ ಅಷ್ಟೇ ಜಾಗ ತುಂಬ ಬೇಕಾಗುತ್ತೆ. ಹಾಗೆ ಮಣ್ಣಲ್ಲಿ ತುಂಬ ತೇವಾಂಶ ಇರೋ ಕಡೆ ಬೆಳೆಯುವಂಥ ಗಿಡಗಳು. ಈ ಹೆಲಿಕೋನಿಯ ಆಗಿರ್ಬೋದು ಅಥವಾ ಜಿಂಜರ್ ಲಿಲ್ಲಿ ಆಗಿರ್ಬೋದು, ಸ್ಟಾರ್ಟಿಂಗಲ್ಲಿ ಗಿಡ ಸ್ವಲ್ಪ ದೊಡ್ಡದಾಗಿ ಬೆಳೆಯೋದಕ್ಕೆ, ಎಸ್ಟಾಬ್ಲಿಷ್ ಆಗೋದಕ್ಕೆ ತುಂಬ ನೀರು ಬೇಕಾಗುತ್ತೆ. ಹಾಗಾಗಿ ಮಳೆಗಾಲದಲ್ಲೇ ಇದನ್ನು ಬೆಳೆಯೋಕ್ಕೆ ಶುರು ಮಾಡೋದು ಬೆಸ್ಟ್ ಅಂತ ಹೇಳ್ಬೋದು. ಕೆಲವು ಗಿಡಗಳು ಮಳೆ ಬಂದ ತಕ್ಷಣ ಎಷ್ಟು ಫಾಸ್ಟಾಗಿ ಬೆಳೆಯುತ್ತೆ ಅಂದರೆ, ಈ ಗಿಡ ನೋಡಿ ಒಂದು ಮಂತ್ ಒಳಗೆ ಇದಿಷ್ಟು ಫುಲ್ ಕವರಾಗಿ ಬೆಳೆದಿದೆ.
ಅದೇ ರೀತಿ ವಂಡ್ರಿಂಗ್ ಜೂನಲ್ಲಿ ಇದು ಇಂಚ್ ಪ್ಲಾಂಟ್ ಅಂತ ಹೇಳ್ತಾರೆ. ಇಂಚ್ ಪ್ಲಾಂಟ್ ಅಂದರೆ ಒಂದು ಇಂಚಿನ ಕಟ್ಟಿಂಗ್ ಸಿಕ್ಕಿದ್ರೆ ಸಾಕು, ಅದರಲ್ಲೂ ಕೂಡ ಬೆಳೆಯುತ್ತೆ. ಈ ಗಿಡ ತುಂಬ ಫಾಸ್ಟಾಗಿ ಬೆಳೆಯುತ್ತೆ. ಹದಿನೈದು ದಿನಕ್ಕೆ ಈ ರೀತಿ ಸ್ಪ್ರೆಡ್ ಆಗಿ ಬೆಳೆಯುತ್ತೆ. ಹ್ಯಾಂಗಿಂಗ್ ಪಾಟ್ಗಳಲ್ಲಿ ಗಿಡಗಳನ್ನ ಬೆಳೆಸೋರು ಈ ರೀತಿ ಫಾಸ್ಟಾಗಿ ಬೆಳೆಯುವಂಥ ಗಿಡಗಳನ್ನ ಬೆಳೆಸ್ಕೋಬೇಕು. ಪರ್ಪಲ್ ಹಾರ್ಟ್ ಈ ಗಿಡ ಕೂಡ ಮಳೆಗಾಲದಲ್ಲಿ ತುಂಬ ಬೇಗ ಬೆಳೆಯುತ್ತೆ. ಪ್ಲ್ಯಾಂಟ್ಸ್ನ ಯೂಸ್ ಮಾಡಿಕೊಂಡು ಕ್ರಿಯೇಟಿವ್ ಆಗಿ ನೀವೇನಾದರೂ ಬೆಳಿಬೇಕು ಅಂತ ಇದ್ದರೆ ಈ ರೀತಿ ಗಿಡಗಳನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಯಾಕೆಂದರೆ ಇವೆಲ್ಲ ಗಿಡಗಳು ತುಂಬ ಬೇಗ ಬೆಳೆಯುತ್ತೆ. ಈ ಗಿಡದ ಹೆಸರು ಸಾಲ್ವಿಯಾ ಅಂತ. ಮೊದಲು ನನ್ನ ಹತ್ರ ಇತ್ತು, ಇವಾಗಿಲ್ಲ. ಈ ಗಿಡನ ವಿಂಟರ್ ಸೀಸನಲ್ಲಿ ಸೀಡ್ಸಿಂದ ಬೆಳೀತಾರೆ. ಆದರೆ ಇವಾಗ ಮಳೆಗಾಲದಲ್ಲಿ ನರ್ಸರಿಗಳಲ್ಲಿ ಹೂವಿರೋ ಗಿಡಗಳನ್ನ ಇಟ್ಟಿರ್ತಾರೆ. ಹಾಗಾಗಿ ಹೂವಿರೋ ಗಿಡನೇ ಬೇಕು ಅಂದರೆ ಈ ಟೈಮಲ್ಲಿ ಈ ಸಾಲ್ವಿಯಾ ಗಿಡ ನರ್ಸರಿಗಳಲ್ಲಿ ಹೂವಿರೋ ಅಂಥದ್ದೇ ಸಿಗುತ್ತೆ. ಮಳೆಗಾಲದಲ್ಲಿ ತುಂಬ ಜಾಸ್ತಿ ಹೂ ಬಿಡೋ ಅಂಥ ಒಂದು ಬಳ್ಳಿ ಗಿಡ ಅಂದರೆ ಶಂಖಪುಷ್ಪ ಗಿಡ. ಎಷ್ಟೇ ಮಳೆ ಇದ್ದರೂ ಕೂಡ ಇದರಲ್ಲಿ ತುಂಬ ಹೂ ಬರ್ತಾನೆ ಇರುತ್ತೆ. ಆದರೆ ತುಂಬ ಜಾಸ್ತಿ ಮಳೆ ಬಿದ್ದಾಗ ಹೂವೆಲ್ಲ ಮುದ್ದೆ ಆಗುತ್ತೆ. ಈ ಶಂಖಪುಷ್ಪದ ಗಿಡದ ಸೀಡ್ಸ್ ಆಗಲಿ ಬಳ್ಳಿ ಆಗಲಿ ಈ ಟೈಮಲ್ಲಿ ನೀವು ನರ್ಸರಿಯಿಂದ ತಂದು ಹಾಕೋಬಹುದು. ಯಾವುದೇ ಕ್ರೀಪರ್ಗಳಾಗಿರ್ಬೋದು ಅಥವಾ ಕ್ಲೈಂಬರ್ಗಳಾಗಿರ್ಬೋದು, ವಿಂಟರ್ ಸೀಸನಲ್ಲೇನಾದರೂ ಹೂ ಬಿಡೋ ಅಂಥ ಬಳ್ಳಿಗಳಾಗಿದ್ದರೆ ಇವಾಗಲೇ ನರ್ಸರಿಯಿಂದ ತಂದು ಹಾಕೋದು ಒಳ್ಳೆಯದು. ಯಾಕೆ ಅಂದರೆ ಹೂ ಬಿಡೋ ಅಷ್ಟರೊಳಗೆ ಆ ಬಳ್ಳಿ ತುಂಬ ದೊಡ್ಡದಾಗಿ ಬೆಳೆದಿರುತ್ತೆ. ಆವಾಗ ಹೂ ಬಿಡೋ ಸೀಸನ್ ಆಗಿದ್ದರೆ ಅಥವಾ ಜಾನ್ವರಿ ಫೆಬ್ರವರಿಯಲ್ಲಿ ಹೂ ಬಿಡೋದಾಗಿದ್ದರೆ ಇವಾಗಲೇ ಬಳ್ಳಿ ತಂದು ಹಾಕೊಂಡ್ರೆ ತುಂಬ ದೊಡ್ಡದಾಗಿ ಬೆಳೆದಿರುತ್ತೆ. ಅದರಲ್ಲೂ ಗ್ರೌಂಡಲ್ಲಿ ಹಾಕುವಂಥ ಕ್ರೀಪರ್ಗಳಾಗಿದ್ದರೆ ಇವಾಗಲೇ ನರ್ಸರಿಯಿಂದ ತಂದು ಹಾಕೋದು ಒಳ್ಳೆಯದು. ಇದು ಕ್ರೀಪರ್ ಜಾಸ್ಮಿನ್ ಅಂತ. ಇದು ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ, ಹೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಳೆ ಜಾಸ್ತಿ ಇದ್ದಿದ್ದರಿಂದ ಹೂ ತುಂಬ ಕಡಿಮೆ ಬಂದಿದೆ. ಮಲ್ಲಿಗೆ ಗಿಡಗಳನ್ನ ಬೆಳೆಯೋಕೆ ಇಷ್ಟಪಡೋರು ಇವಾಗ ನೀವು ನರ್ಸರಿಯಿಂದ ತಂದು ಹಾಕೋಬಹುದು. ಈ ಗಿಡದ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ತುಂಬ ಹಳೆ ಗಿಡ ಇದು. ಕರ್ಣಕುಂಡಲ ಗಿಡ ಅಂತ ಹೇಳ್ತಾರೆ. ಇದನ್ನು ಇಂಗ್ಲೀಷಲ್ಲಿ ಬಲ್ಸಮ್ ಅಥವಾ ಇಂಪೇಷನ್ಸ್ ಅಂತ ಕರೀತಾರೆ. ಮಳೆಗಾಲದಲ್ಲಿ ತುಂಬ ಪಾಪ್ಯುಲರ್ ಆಗಿರುವಂಥ ಗಿಡ ಇದು. ಮೊಜಾಂಟೋ ಗಿಡ ಇದು. ಇದು ಸಮ್ಮರ್ ಮುಗಿಯೋ ಟೈಮಲ್ಲಿ ಇದರಲ್ಲಿ ಹೂ ಬರೋಕ್ಕೆ ಶುರುವಾಗುತ್ತೆ. ಇದನ್ನು ಪಾಟಲ್ಲಿ ಕೂಡ ಬೆಳಿಬೋದು. ಲಾಸ್ಟ್ ಟೈಮ್ ನಾನು ಪಾಟಲ್ಲಿ ಇರೋದನ್ನು ಈ ಸಲ ನಾನು ಗ್ರೌಂಡಿಗೆ ಹಾಕಿದ್ದೀನಿ. ಈ ರೀತಿ ಇರುವಂಥ ಗಿಡಗಳನ್ನೆಲ್ಲ ಫರ್ನ್ಸ್ ಅಂತ ಕರೀತಾರೆ. ಫರ್ನ್ಸ್ ರೀತಿ ಇರುವಂಥ ಯಾವುದೇ ಪ್ಲ್ಯಾಂಟ್ಸ್ನ ನೀವು ಮಳೆಗಾಲದಲ್ಲಿ ಬೆಳೆದ್ರೆ ತುಂಬ ಫಾಸ್ಟಾಗಿ ಬೆಳೆಯುತ್ತೆ. ಈ ಕಾಟನ್ ಕ್ಯಾಂಡಿ ಫರ್ನ್ಸ್ ಬಗ್ಗೆನೇ ಒಂದು ವಿಡಿಯೋ ಮಾಡಿದೆ, ಅದನ್ನು ನೀವು ತುಂಬ ಜನ ಇಷ್ಟಪಟ್ಟಿದ್ದೀರಾ. ಈ ಥರ ಗಿಡಗಳೆಲ್ಲ ಮಳೆಗಾಲ ಮುಗಿಯೋಷ್ಟರೊಳಗೆ ಫುಲ್ ಲಶ್ ಗ್ರೀನ್ ಆಗಿ ತುಂಬ ಬುಷಿಯಾಗಿ ಬೆಳೆದಿರುತ್ತೆ. ಇದು ನಂದಿ ಬಟ್ಲು ಹೂವಿನ ಗಿಡ. ಇದನ್ನು ಕೂಡ ನೀವು ಈ ಟೈಮಲ್ಲಿ ನರ್ಸರಿಯಿಂದ ತಂದುಬಿಟ್ಟು ಹಾಕಬಹುದು.
ಯಾವುದೇ ಹಾರ್ಡಿ ಪ್ಲ್ಯಾಂಟ್ಸ್ನ ನೀವು ಗ್ರೌಂಡಲ್ಲಿ ಹಾಕಬೇಕು ಅನ್ನೋ ಪ್ಲ್ಯಾನ್ ಇದ್ದರೆ ಇವಾಗ ನೀವು ತಂದುಬಿಟ್ಟು ಹಾಕ್ಬೋದು. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬೇರು ಕೊಡುತ್ತೆ. ಇದೆಲ್ಲ ಇಕ್ಸೋರದಲ್ಲೇ ಡಾರ್ಫ್ ವೆರೈಟಿ ಪ್ಲ್ಯಾಂಟ್ಸ್. ಇದ್ರ ಬಗ್ಗೆನೇ ನಾನು ಒಂದು ವಿಡಿಯೋ ಮಾಡ್ತೀನಿ ಡೀಟೇಲಾಗಿ. ನೀವು ಯಾವುದೇ ಗಿಡಗಳನ್ನ ನರ್ಸರಿಯಿಂದ ತಗೋಬೇಕಾದ್ರೆ ಅದರಲ್ಲಿ ಒಂದಕ್ಕಿಂತ ಹೆಚ್ಚು ಗಿಡಗಳಿರೋ ಅಂಥ ಪಾಟನ್ನೇ ನೋಡಿಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಲವು ಪಾಟ್ಗಳಲ್ಲಿ ಒಂದೊಂದೇ ಗಿಡಗಳಿರುತ್ತೆ, ಇನ್ನು ಕೆಲವು ಪಾಟ್ಗಳಲ್ಲಿ ಎರಡು ಮೂರು ಗಿಡಗಳು ಜಾಯಿಂಟ್ ಆಗಿರುತ್ತೆ. ಈ ರೀತಿ ಇರುವಂಥ ಗಿಡಗಳೇನಾದರೂ ಸಿಕ್ಕಿದ್ರೆ ಅದರಿಂದ ನಮಗೆ ಬೆನಿಫಿಟ್ ಜಾಸ್ತಿ. ಇನ್ನು ನರ್ಸರಿಗೆ ಹೋದರೆ ಈ ರೀತಿ ಸೀಡ್ಸ್ ಪ್ಯಾಕೆಟ್ಗಳಿರುತ್ತೆ. ಅದರಲ್ಲಿ ವಿಂಟರಲ್ಲಿ ಬೆಳೆಯುವಂಥ ಸೀಡ್ಸ್ನೆಲ್ಲ ಇವಾಗ ನಾವು ತೊಗೊಂಡು ಬಂದರೆ ಏನು ಪ್ರಯೋಜನ ಆಗಲ್ಲ. ಕೆಲವು ಸೇಲ್ ಆಗದೆ ಇರುವಂಥ ಲಾಸ್ಟ್ ಇಯರ್ ಪ್ಯಾಕೆಟ್ಗಳು ಕೂಡ ಇರುತ್ತೆ. ಹಾಗೆ ನಾವು ಸೀಡ್ಸ್ ತೊಗೋಬೇಕಾದ್ರೆ ಸೀಸನ್ ನೋಡಿ ತೊಗೋಬೇಕು. ಸೊ ಫ್ರೆಂಡ್ಸ್, ಮಳೆಗಾಲದಲ್ಲಿ ಬೆಳೆಯುವಂಥ ಗಿಡಗಳು ಇನ್ನೂ ಸಾಕಷ್ಟಿದೆ. ಇವಾಗ ನನ್ನ ಹತ್ರ ಯಾವ್ಯಾವ ಗಿಡಗಳಿದೆ ಅದನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching.